ಅಣ್ಣನ್ಗೆ ಜೈ, ಅಣ್ಣನ್ಗೆ ಜೈ, ಅಣ್ಣನ್ಗೆ ಜೈ, ಅಣ್ಣನ್ಗೆ ಜೈ, ಅಣ್ಣನ್ಗೆ ಜೈ.
ಸೆಲ್ಫಿ ಬರ್ರಿ ಬರ್ರಿ. ಬಾ ಬಾ. ಏ, ನಾವು ಬೆಳಿಗ್ಗೆ ನಿಂದೇನು ದರಿದ್ರ ಮುಖ ತೋರಿಸ್ತಿಲ್ಲ, ಹೋಗ ಕಡೆ.
ನಾ ಲಕ್ಷ್ಮಿ.
ಹಾ.
ಲಕ್ಷ್ಮಿ.
ಏ ಲಕ್ಷ್ಮಿ, ನಿನ್ಕೊಡಿ ಲಕ್ಷ್ಮಿ ಅಂತ ಏನು ನಾವು.
ನೋ 90, ನೀ ತಂದಿದ್ 90.
90 ಅಲ್ಲ, ನಿನ್ನವನು 90 ಅದು.
ಹಾ, ಅದ 90 ಹಾಕೊಂಡ್ ಬಂದೀನಿ.
ಬೆಳಿಗ್ಗೆ ಅವನು ಎಂಥ ಚಂದ ಕನಸು ಕಾಣತ್ತಿದ್ ಮಾರೇ.
ಕನಸ?
ಹ್ಞೂ.
ಏನ?
ನಾ ದೊಡ್ಡ ಹೀರೋ ಆಗಿದ್ದೆ.
ನೀನ?
ಹಾಂ.
ಹೀರೋನಿ ನಾನ?
ನಿನ್ಯಾವ ದರಿದ್ರ ಮಾಡ್ತಾನ ಹೀರೋಯಿನಿ? ನಾನು ಹಂಗದ ಆಗ ಹೀರೋಯಿನ್ ಅಂತ ಬೇರೆ ಹಾಕೊಂಬರ ನೋಡಿ.
ನಾನು ಹೀರೋಯಿನ್. ನೀ ಅಡ್ಡಾಳ ಜಳಕ ಮಾಡ, ನಾ ಬ್ಯಾರೆ ಹಾಕೊಂಡ್ ಬರ್ತೀನಿ.
ಅದ ನೋಡ, ಕಪ್ ಕಸ್ತೂರಿ ಆಗ್ಯಾಳ. ಹ್ಞೂ ಸರ್.
ನನ್ನ ಹೆಸರು ಆಗಿರೋ ಲೋನ್ ತೆಗ್ಸೇನ?
ಹಾಂ.
ಅವ್ರು ನಂಗೆ ಫೋನ್ ಮಾಡಕತ್ತಾರ, ನನ್ನ ಹೆಸರು ಯಾಕೆ ತೆಗ್ಸಿ ನೀನು?
ಈಗ ಗಾಡಿ ಮೇಲೆ ಲೋನ್ ತೆಗ್ಸಿದ್ರೆ ಗಾಡಿ ಒಯ್ತಾರ, ಮನಿ ಮೇಲೆ ಲೋನ್ ತೆಗ್ಸಿದ್ರೆ ಮನಿ ಒಯ್ತಾರ. ಹಂಗ.
ನಾನು ಹೋಯ್ತಾರ, ನನ್ ಕಳ್ಸಾಕ ನಿಂತೀನಿ ನೀನು. ನಾನು ನಿಂಗೆ ಇಷ್ಟ ಇಲ್ಲ.
ಅವ್ನು ಬಡ್ಕೊಂಡು ನಮ್ಮ ಅಪ್ಪಗೆ ನನ್ನ ಭಾಳ ಭಾಳ ಆಸೆ ಅದಾವ ಓ ಮಾರಿ, ಇದನ್ನ ದರಿದ್ರ ಕಟ್ ಮಾಡು ಅಂತೇಳಿ. ಇದನ್ನ ಕಟ್ಟಿದ್ದು ನನಗೆ ಹಳ್ಳಿ ಗುಗ್ಗನ.
ನಾನ್ ಡಾಲಿಟ್ರ.
ನಾವು ಎಂತೆಂಥ ಆಸೆಗಳಿದ್ದು ನನ್ನ ನಡೆ. ಇದನ್ನ ಒಳ್ಳೆ ಕಟ್ಟಿದಪ್ಪ ನನಗೆ, ನಾವು ಜೀವನ ಎಲ್ಲ ಹಾಳು ಮಾಡಿಟ್ಟು ನಂದು.
ನಂಗೆ ಕಳ್ಸಾಕ ನಿಂತಿ ನೀನು.
ಹಲೋ, ಹಾಂ ಸರ್, ನಮಸ್ಕಾರ ನಮಸ್ಕಾರ. ಹಾಂ ಸರ್, ಹ್ಞೂ ಸರ್, ಹೊಸ ಸಿನಿಮಾಕ್ಕೆ ರೀ, ನಾನೇ ಹೀರೋ ರೀ. ಹಾಂ, ನಾಳೆ ಶೂಟಿಂಗ್ ರೀ ಸರ್, ಹೊಸ ಸಿನಿಮಾಕ್ಕೆ ರೀ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಬರ್ತೀನಿ ಸರ್, ಬರ್ತೀನಿ. ಹಾಂ, ಲೊಕೇಶನ್ ಕಳಿಸಿ ಸರ್. ಹಾಂ, ಹ್ಞೂ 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 ರೀ, ಹ್ಞೂ ಸರ್. ಬತ್ಲೆ ಬೆಲ್ಲ ಅರ್ಬಿ ಹಾಕೊಂಬರ್ರಿ. ಹ್ಞೂ ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ ಸರ್. ನಮಸ್ಕಾರ ನಮಸ್ಕಾರ.
ಏನಾತ?
ನಾ ಹೀರೋ.
ನೀನ?
ಹೌದು, ಸಿನಿಮಾ ಹೀರೋನ ಈಗ.
ಸಿನಿಮಾ?
ಹಾ, ಹೊಸ ಸಿನಿಮಾ ಮಾಡಾಕತ್ತಾರ ನಮ್ಮ ಡೈರೆಕ್ಟರ್ ಸಾಹೇಬ್ರು.
ಹಾ.
ಅದಕ್ಕೆ ಸಿನಿಮಾ ಹೀರೋ ಆಗಿ ಮಾಡ್ಯಾರ ನನ್ನ.
ನೋಡ, ದಲಿತ ಲಕ್ಷ್ಮಿ ಅಂತಿದ್ದಿ ನೋಡೀಗ ಅದೃಷ್ಟ ಲಕ್ಷ್ಮಿ ನಾ ಈಗ ನಿಂಗ. ನಾ ಬಂದಿದ್ಮೇಲೆ ನಿಂಗೆ ಹೀರೋ ಸಿಕ್ತೀಗ. ಒಂದ್ ರೂಪಾಯಿ ಕೊಡು ಇದ ಖುಷಿಗೆ.
ಹೇ, ಬಾಯ್.
ಹಂಗ್ಯಾಕ್ ಮಾಡ್ತೀಯ?
ನಾನು ಏರ್ ಸಲೂನ್ಗೆ ಹೋಗಿ ಬರ್ತನ.
ಹಂಗಂದ್ರ?
ಏ, ಎಲ್ಲ ಬೋಳಿಸ್ಕೊಂಡ್ ಬರ್ತನ. ಏನ ಬರ್ಗೋಡ್ಕ ಇಸ್ತ್ರಿ ಮಾಡಿಟ್ರ ಅರ್ಬಿ ಎಲ್ಲ.
ಹಾ, ಟಾಟಾ ಟಾಟಾ ಸಿನಿಮಾ ಅಂತ ಸಿನಿಮಾ ಟಾಟಾ.
ಹಾಂ, ನಾವು ಬರ್ತನ, ಮನೆ ಕಡೆ ಎಲ್ಲ ಹುಷಾರ.
ರೀ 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 ಶೂಟಿಂಗ್ ಗಂಟೆ.
ಹಾಂ
ಹ್ಞೂ ಹವಾ
ಹಾಂ.
ಅವ್ರ ಕಣ್ಣ ಇವ್ರ ಕಣ್ಣ ಮ್ಯಾಗೋ ಕಣ್ಣ. ಇಲ್ಲಿ ಮನ ಇಲ್ಲಿ ಇಲ್ಲಿ ಮನ್ ಇಟ್ಕ.
ಹೇ, ಇದೇನಚ್ಚೆ?
ಅಲ್ಲಿ ರಾಕ್ಷಸಿಗಳು ದೆವ್ವಗಳು ಇರ್ತಾರಪ್ಪ, ಹಂಗೆಲ್ಲ ಬೀಳ್ಬಾರ್ದ. ಇದು ಇಟ್ಕ.
ಹ್ಞೂ, ತೋ ತೋ ತೋ, ಇದು ಮಾರಾಯಣ.
ಹ್ಞೂ ಪ್ಲೀಸ್ ಇಟ್ಕ.
ಹಾಂ
ಹೋಗ್ಬಾ. ಅದ ಬಸ್ತ ಅದ ಬಸ್ತ.
ಹಾಂ, All the best.
ಹಾ ಅದ. ಟಾಟಾ
ಟಾಟಾ. ಏ ನಡೆ.
ಟಾಟಾ.
ಈ ಟೈಮ್ ಆಯ್ತು, ಎಲ್ಲದಾನೋ ಅವನ?
ಬಂದ್ರು ಸರ್, ಬಂದ್ರು ಬಂದ್ರು ಬಂದ್ರು.
ಹೊಸ ಮಂದಿ ಹಾಕೊಂಡ್ ಮಾಡೋದಂದ್ರೆ ಹಿಂಗಾಗತ್ತೆ ನೋಡಿ ನಮ್ಮ ತಲೆಗೆ.
ಆಯ್ತು ಸರ್, ಬರ್ತಾರೆ.
ಏ ಲೈಟಿಂಗ್ ರೆಡಿ ಐತೇನಪ್ಪ?
ಹಾಂ ಸರ್, ಹಾಂ ಬಂದ್ರು ಸರ್, ಬಂದ್ರು ಸರ್.
ಏ ಕ್ಯಾಮ್ರಾಮನ್ ಎಲ್ದಾನವ?
ಹಾಂ ಬಂದ್ರು ಸರ್, ಒಂದು ನಿಮಿಷ ಬಂದು.
ಟೈಮ್ ಆಗೈತಿ, ಹೊಸ ಮಂದಿ ಹಾಕೊಂಡ್ ಮಾಡೋದಂದ್ರೆ ಹಿಂಗಾಗ್ತೈತಿ. ಸ್ವಲ್ಪ ಬಾ, ಜಲ್ದಿ ಬಾ, ಟೈಮ್ ಎಲ್ಲ ಐತಿ, ಸ್ವಲ್ಪ ಜಲ್ದಿ ಬರ್.
ಆಯ್ತು ಸರ್, ಅವ್ರು ಬಂದ್ರ ನೋಡಿ ಸರ್, ಬಂದ್ರು ಸರ್. ಸರ್ ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್.
ಸಾರಿ ಸರ್, ಸಾರಿ ಸರ್, ಸ್ವಲ್ಪ ಲೇಟ್ ಆಯ್ತು ಸರ್. Sorry sir, ಅಲ್ಲಿ ಟ್ರಾಫಿಕ್ ಇತ್ತು ಸರ್.
ಯಾಕೆ ಇಷ್ಟು ಲೇಟ? ಏ ಇವ್ನು ಕ್ವಶನ್ ಕೊಟ್ಟು ಜಲ್ದಿ ರೆಡಿ ಮಾಡ್ಕೊಂಡ್ ಬರೋಗ ಮರ.
ಆಯ್ತು ಸರ್, ಬರ್ರಿ ಸರ್, ಬರ್ರಿ, ಹೋಗಿ ಬರ್ರಿ ಸರ್.
ಜಲ್ದಿ ಜಲ್ದಿ ರೆಡಿ, ಜಲ್ದಿ ಬರ್ರಿ. ಏ ಕ್ಯಾಮ್ರಾಮನ್ ಬಾರೋ ಮರ, ಎಲ್ಲಿದೆ ಟೈಮ್?
ನಂದೆಲ್ಲ ರೆಡಿ ಐತ್ರಿ ಸರ್, ಅವ್ ನೀವು ಲೇಟ್ ಮಾಡತ್ತೀರಿ, ನಾ ಏನಿಲ್ಲ.
ಏ ಶಿವು, ಏ ಕರ್ಕೊಂಬರಪ್ಪ, ರೆಡಿ ಇದ್ರೆ ಕರ್ಕೊಂಬ, ಟೈಮ್ ಇಲ್ಲ. ಆ ಜಲ್ದಿ ಬಾ.
ಹಾಂ ಸರ್, ರೆಡಿ ಸರ್. ಹೇಳಿ ಸರ್, ಏನೀಗ?
ಹಾ ಏ ಕ್ಯಾಮ್ರಾಮನ್ ಈ ಕಡೆ ಬರಪ್ಪ.
ಹಾಂ,
ಏ ಶಿವು ನೀ ಹಿಂದ್ ಬಾ.
Okay okay sir.
ಈಗ ನೋಡು ಹೀರೋ, ಒಂದು ಏ ಅಪ್ಪ ಅವಂಗ ಜೂಮ್ ಹಾಕ್ತಿರ್ಬೇಕು. ಫಸ್ಟ್ ಸೆಕೆಂಡ್ ಎರಡು ಜೂಮ್ ಹಾಕು.
ನನ್ನ ಫೋನೆಲ್ಲ ನೀನೇ ಮೇಂಟೈನ್ ಮಾಡು.
ಓ ಏ ಅಪ್ಪ
ನಾನೇನು ಫೋನ್ ಮಾಡ್ತಿರ್ತಲ್ಲ ಆಗಲ್ಲ.
ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು.
ಹಲೋ ಹೀರೋ, ಇಲ್ಲಿ ಮಾತು ಕೇಳು ಮೊದಲು.
ಹಾಂ ಸರ್.
ಈಗ ಕ್ಯಾಮ್ರಾಮ್ಯಾನ್ ನೋಡಪ್ಪ, ನೀವು ಜೂಮ್ ಹಾಕ್ಬೇಕು.
ಹಾಂ
1 2 ಎರಡು ಜೂಮ್ ಹಾಕ್ಬೇಕು. ಹಾ ಇದೇ ಕ್ಯಾಮ್ರಾ ವಿಲನ್ ಅಂತ ತಿಳಿಬೇಕು.
ಹಾಂ ಸರ್.
ನಾನೊಂದು ಡೈಲಾಗ್ ಹೇಳ್ತೀನಿ, ಅದನ್ನ ಸ್ವಲ್ಪ ಗತ್ತು ಗಮ್ಮತ್ತಿನಲ್ಲಿ ಹೇಳ್ಬೇಕು.
ಹಾಂ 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 ಹಾಂ, ಗಟ್ ನೋಡಿ ಸರ್.
ಹೇಳ್ತೀಯಾ? ಹಾ ನೋಡಿ, ನಾರ್ಮಲ್ ಆಗಿ. ಹಾ ಕ್ಯಾಮ್ರಾ ಚಾಲೋ ಇದ್ಮ್ಯಾಗ ಇರ್ಬೇಕು.
Okay okay.
ಹಾ ಓಕೆ, ಹಾ ಓಕೆ. ಈಗ ನಾನೊಂದು ಡೈಲಾಗ್ ಹೇಳ್ತೀನಿ, ಹೇಳ್ತೀಯಾ? Okay, camera rolling action. ಅರಿವೆಂಬ ಪ್ರಪಂಚದಲ್ಲಿ
ಅರಿವೆಂಬ ಪ್ರಪಂಚದಲ್ಲಿ
ಸಾಗುತ್ತಿರುವ ಈ ನಿನ್ನ ಬಂಡಿಯನ್ನು
ಸಾಗುತ್ತಿರುವ ಈ ನಿನ್ನ ಬಂಡಿಯನ್ನು ಹಾ ಬಿಚ್ಚಿ ಹಾಕಕ್ ನಾ ಬಂದನು.
ಕಳುಚಲು ನಾನು ಬಂದಿದ್ದೇನೆ, ಕಳುಚಲು ನಾನು ಬಂದಿದ್ದೇನೆ,
ಹಾ, ಬಿಚ್ಚಿ ಹಾಕಲು ನಾನು ಸರ್, ಹ್ಞೂ ಸರ್, ಕಳಚಿ ಹಾಕಲು ನಾನು ಬಂದಿದ್ದೇನೆ.
ಕಳುಚಲು.
ಕಳಚಲು. ಹಾಂ ಹಾಂ,
ಹಾ ಅಷ್ಟೇ ಅಷ್ಟೇ. ಸ್ವಲ್ಪ ಗತ್ ಗಮ್ಮತ್ನಲ್ಲಿ ಹೇಳ್ಬೇಕು. ರೆಡಿನಾ?
ಸರಿ sir.
Okay camera ready. Okay camera rolling action.
ಅರಿವು ಎಂಬ ಪ್ರಪಂಚದಲ್ಲಿ ಸಾಗುತ್ತಿರುವ ಈ ನಿನ್ನ ಬಂಡಿಯನ್ನು ಕಳಚಿ ಹಾಕಲು ನಾನು ಬಂದಿದ್ದೇನೆ.
ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ಬರ್ಬೇಕು.
ಸರ್, Okay sir.
Okay, one take. Zoom ಹಾಕೋ, ಫಸ್ಟ್ ಜೂಮ್ ಹಾಕೋ. ಹಾ, ಫಸ್ಟ್ ಜೂಮ್ ಹಾಕೋ ಇನ್ನೊಮ್ಮೆ. Okay okay, camera rolling, action.
ಅರಿವೆಂಬ ಪ್ರಪಂಚದಲ್ಲಿ ಸಾಗುತ್ತಿರುವ ಈ ನಿನ್ನ ಬಂಡಿಯನ್ನು ಕಳಿಸಲು ಬಂದಿದ್ದೇನೆ.
Wow, ಶಬಾಷ್, ಏನ್ ಬಾರಿ ಮಾಡಿದ್ ಆಕ್ಟಿಂಗ್, thank you.
ಹೊಡಬಿಡು.
Acting ಬಾರಿ ಮಾಡಿ.
ಹಾಂ ಸರ್, ಹಾಂ, thank you.
ಈಗ ಇನ್ನೊಂದು ಸಿಚುವೇಶನ್.
ಹಾಂ ಸರ್, ಹಾಂ
ಎರಡನೇದ, ಈಗ ಒಂದೇದು ಮುಗೀತ. ಈಗ ಎರಡನೇದು ವಿಲನ್ ಬರ್ತಾನ. ವಿಲನ್ ವಿಲನ್ ಹಾ ಬರ್ತಾನ.
ಹಾಂ ಹಾಂ ಎಲ್ಲದನ್ರಿ?
ಇದ ಕ್ಯಾಮ್ರಾನ ವಿಲನ್ ಅಂತ ತಿಳ್ಕೊ.
ಹಾಂ ಹಾಂ.
ಈಗ ಅವನು ನಿನ್ನ ಹೊಡಿತಾನ, ಅಂದ್ರೆ ನಿನ್ನ ಬಡಿತಾನ.
ಏ ಅವ್ನು ಹೊಡೆದು, ಅವ್ನು ಎಲ್ಲದ ನಾವು ಹೊಡಿದ್ರೆ ನಮ್ಗೆ ಆ್ಯಕ್ಟಿಂಗ್ ಬರ್ತೈತೆ.
ಅದ ಸಿನಿಮಾನು ಅದೇ ಒಂಥರ ಥ್ರಿಲ್ ಅಂತ ತಿಳ್ಕೊಂಡು ಆಕ್ಟಿಂಗ್ ಮಾಡ.
ಹಾಂ ಹಾಂ ಹಾಂ
ಈಗ ಅವ್ನು ನಿನ್ನ ಹೊಡಿತಾನ, ನೀ ಪೆಟ್ಟು ಬಿದ್ದವ್ರಂಗ ಆಕ್ಟ್ ಮಾಡಿ ತೋರ್ಸ.
ಹಾಂ ಹಾಂ ಹಾಂ
ಹೆಂಗ ಪೆಟ್ಟು ಬಿದ್ದವ್ರಂಗ ಹಿಂಗ ಆಕ್ಟಿಂಗ್ ಮಾಡ್ತಾರಲ್ಲ, ಆ ಥರ ತೋರ್ಸ.
ಹಾಂ ಸರ್.
ಹಾ, ready?
ಹಾಂ ಹಾಂ.
Okay okay, camera. ಹಾ, ready, camera. Okay, camera rolling, action.
ನನ್ ಗಂಡಗ್ ಫೋನ್ ಅಷ್ಟೇನ್ ಏನ್ ಮಾಡಾಟೇನ.
ಓ ಅಪ್ಪ ಯಾ ಈ, ಆ ಆ ಆ ಆ ಆ ಆ.
ಫೋನ್ ಬಂದೈತ್ರಿ.
ಶೂಟಿಂಗ್ ನಡಿ ಟೈಮಲ್ಲಿ ಏ ಏನಪ್ಪ ಶೂಟಿಂಗ್ ನಡಿಯಾಕ್ತೈತಿ, ನಡಕ್ಕೆ ಯಾಕೆ ಫೋನ್ ತಂದು ಕೊಡ್ತೀಯ?
ಸರ್ ಸರ್ ಸರ್, ಒಂದು ನಿಮಿಷ, ನಾನು ಏನು ಟೀಚರ್. ಹಲೋ.
ಹಲೋ, ಮುಟ್ಟದಿ?
ಹಾಂ ಹೇಳ. ಹಾಂ ಮುಟ್ಟಿನ ಹೇಳ.
ಚಾಲು ಆಗೈತೆ?
ತೋ ತೋ ಚಾಲು ಆಗೈತೆ ಹೇಳುವಪ್ಪ.
ಹಾ ಹಾ
ನಿಂದೇನು ಕಿರಿಕಿರಿ ಅಮರ ಶೂಟಿಂಗ್ದಾಗ ಅಂತ ಹೇಳಿನಿಲ್ಲ.
ಹಾ.
ಆಗಲ್ಲ, ಫೋನ್ ಮಾಡ್ಕೋತ ಕಡೆ ಅವನು ಶನಿ ಇದ್ದಂಗೆ ಅವನಿದು.
ಏ shooting start ಇದ್ದಾಗ ಗುರ್ತಾಗಲ್ಲ ನಿಮ್ಗೆ?
ಹಾಂ sir, ಸಾರಿ ಸರ್, ಸಾರಿ.
ಏ ನಂದು ಇಟ್ಕೊ ಅಂತ ಹೇಳಿನಿಲ್ಲ ನನಗೆ.
ಇಟ್ಕೊಂಡು ನಿಮ್ಮದೇ ಇಟ್ಕೊಂಡು ಸರ್, ಇಟ್ಕೊಂಡು ಸರ್.
ಏ ನೀನ್ ಆಕ್ಟ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತಿಲ್ಲ,
ಹ್ಞೂ
ನಡಕ್ಕೆ ಯಾಕೆ ಫೋನ್ ಅದು? ಏ ಇನ್ನೊಮ್ಮಿಂದ ಮಾಡಪ್ಪ.
ಸರಿ ಸರ್ ಸರಿ ಸರ್ ಸರಿ ಸರ್.
ಇಲ್ಲಿ ಶೂಟಿಂಗ್ ನೋಡಿ ಟೈಮ್ದಾಗ ಫೋನ್ ಐತಿ. ಏ ಫೋನ್ ತಂದು ಕೊಡ್ಬೇಡ ಇನ್ನೊಮ್ಮೆ.
ಆಯ್ತು ಸರ್, ಆಯ್ತು
ಏ ತಗ
ನಿನಗೆ ಎದಕ್ಕೆ ಕೊಟ್ಟಾರ ಅವ್ರು?
ಆಯ್ತು ಸರ್, ಸಾರಿ ಸಾರಿ.
ಇಟ್ಕ. Sorry sir sorry sir sorry sir.
ಜಲ್ದಿ ಜಲ್ದಿ ಮಾಡ್ಬೇಕು.
ಹ್ಞೂ ಸರ್, ಹ್ಞೂ ಸರ್, ಹಾಂ ಸರ್.
ಹಾಂ, ರೆಡಿ?
ಈಗ ಬರೀ ನಾವು ನಾವು ಗುದ್ದಾಡ್ದಾತ್ರಿ. ಈ ಹೀರೋಯಿನ್ ಯಾವಾಗ ಬರ್ತಾಳ್ರಿ?
ಕರೆಸ್ತಂತ ತಡ್ಕೋರಪ್ಪ, ಕರ್. ಏ ಹೀರೋಯಿನ್, ಏ ಕರ್ಕೊಂಬರಪ್ಪ, ರೆಡಿ ಇದ್ರೆ ಕರ್ಕೊಂಬ, ಬೇಗ ಲಗುಟ್ ಬರ್ರಿ, ಲಗುಟ್ ಬರ್ರಿ.
ಚಂದ ಅದಲ್ರಿ.
ಆಕ್ಟಿಂಗ್ ಮಾಡ.
ಹಾಂ ಹಾಂ.
ಸರ್, ಏನು ಸರ್, ಬೆಳಗಿಂದ ವೇಟ್ ಮಾಡ್ತಿದ್ದೀನಿ, ಇನ್ನೂ ಶಾರ್ಟ್ ರೆಡಿ ಆಗಿಲ್ವಾ? ನಾನು ಈವ್ನಿಂಗ್ ಇನ್ನೊಂದು ಶಾರ್ಟ್ ಹೋಗಬೇಕು, ಇನ್ನೂ ರೆಡಿ ಆಗಿಲ್ಲ ಅಂದರೆ ಹೇಗೆ ನೀವು?
ಹೀರೋಯಿನ್ ಗಿಚ್ಚದಲ್ರಿ. ಏನ ಗಿಚ್ಚ ಅದಾಳಪ್ಪ ಈಕಿ ಹೀರೋಯಿನ್. ಹ್ಞೂ
ಹಿಂಗ ಹಾಡಿದರ ಮೆಟ್ಟ ಬೀಳ್ತಾವ ತಲೆಯಾಗಿನ್ನ. Madam sir, sorry sir, sorry madam, sorry. ಏ ನೀ ಬಾರಪ್ಪ, ಹಿಂದೆ ಅಲ್ಲಿ ಹೋಗಿ ನಿಂತು ಬಿಡ್ತಿಲ್ಲ ಬಾಯ್ ಕಡೆ ಹಿಂದೆ.
ಆಯ್ತು ಸರ್, ಆಯ್ತು
ಏ camera ready, camera ready. Next shoot madam, next shoot ಒಂದು ಸಿಚುವೇಶನ್ ಹೇಳ್ತೇನೆ ಮೇಡಮ್, ಆ ಥರ ಆ್ಯಕ್ಟ್ ಮಾಡ್ಬೇಕಾ ಮೇಡಮ್? ಓಕೆ ಓಕೆ, ನೀ ರೆಡಿ ಅಲ್ಲ?
ಹ್ಞೂ, ನಾ ಫುಲ್ ಗಿಚ್ಚ್ರಿ ಈಗ. ನೀವು ಬಿಡ್ರಿ, ನೀವು ಸರ್ಲಿ ಬಿಡ್ರಿ ನೀವು.
ಒಂದು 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 ಕ್ಯಾಮ್ರಾ ರೆಡಿ, ಜೂಮ್ ಹಾಕ್ಬೇಕು, ಜೂಮ್ ಹಾಕ್ಬೇಕು ಮೇಡಮ್.
ಹ್ಞೂ
ಈಗ ಶಾರ್ಟ್ ಏನಂದ್ರೆ ನೀವು ಆ ಕಡೆಯಿಂದ ಬರ್ತೀರಾ, ನೀವು ಈ ಕಡೆಯಿಂದ ಬರ್ತೀರಾ, ಪೂರಾ ಸ್ಪೀಡಾಗಿ ಬರ್ತೀರಾ, ಆದ್ರೆ ಟಚ್ ಆಗಲ್ಲ.
ಹ್ಞೂ.
ಓಕೆ.
ಏ ಅದಂಗೆ ಓಕೆ ಆಕೈತಿ. ನಾ ಬಲಗೈ ಕೊಟ್ಟು ಎಡಗೈ ಕೊಸ್ಕೊಂಡಂಗೆ ಆಕೈತಿ ಅದು. ಅದಂಗೆ ಆಗುದಿಲ್ಲ. ನಾ ಮಾಡವ ಅಂದ್ರೆ ಮಾಡವ.
ಏ ನಾ ಹೇಳಿದಷ್ಟ ನೀ ಮಾಡ್ಬೇಕು, ಅದೇ ನಮ್ಮ ಸಿನಿಮಾದಾಗ ಒಂದ ಥ್ರಿಲ್ ತಿಳ್ಕೊ.
ಹಾಂ ತಿರಿಲ್ಲ. ಏ ಆಗಳಿಂದ ಏನು ತಿರಿಲ್ತಿಲ್ಲ ಚಾ ನಿಮ್ಮ ಅವಂತು ತುಂಬ ಚೆನ್ನಾಗಿದೆ. ಹಾಂ ಮಾಡಿಸಿ ಸರ್.
ಮಾಡ್ರಿ Madam, Ready?
Okay sir.
Okay sir.
Okay, ready? Okay, ready, roll camera, action.
Sir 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 sir, phone phone ಬಂದು, phone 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 sir.
ಮಿಕ್ಕಿ ಸುಳ್ಳು ಮಕ್ಕಳಪ್ಪ ನೀವು.
Phone
ಅಲ್ಲ.
ಹಲೋ.
ಹೇಳ.
ಈಕಿ ಬಾಜು ಮನಿ ಹೊಸ ಇರ್ಲಲ್ಲ, ಆಕಿ ಹೆಣ್ಣ ಆತಿವತ್ತ.
ಏ ಏನಾತೀಗ ನಿನಗೆ ಆಗಲೇ ರಾಜ್ ಬೇಡ ಅಂತ ಹೇಳಿಲ್ಲ, ಶೂಟಿಂಗ್ದಾಗ ಅದನ್ನಿಲ್ಲ. ಆಕಿ ಹಡದ್ಲು ಈ ಕೆಡದ್ಲು, ನಂದ ಊರ್ ಬಾಗಲಾಗೈತಿಲ್ಲ.
ಸಾರಿ ಸಾರಿ.
ಅವ್ನು ಇಡಪ್ಪಣ ಇದನ್ನೊಳೆ ಕಟ್ಕೊಂಡಪ್ಪನ ಹಳ್ಳಿ ಗುಗ್ಗನ.
sir sir.
ಏ ಫೋನ್ ಕೊಡಕ್ ಹೇಳ್ತೈತಿ,
ಏ
ಇಲ್ಲ ಸರ್, ಆ ಮನೆಗೆ ಫೋನ್ ಬಂದಿತ್ತು sir.
ಇದೇ ಮಾಡು, ಸ್ಕಿಪ್ ಮಾಡ್ಬಾರ್ದು.
Sorry sir, sorry sir, sorry
ಹೋಗಮ್ಮ, ಇನ್ನೊಮ್ಮೆ ಹೋಗು. ಏ ಇನ್ನೊಮ್ಮೆ ಹೋಗಪ್ಪ.
ನಿಮ್ಮ ಮ್ಯಾಲೆ ಫೋನ್ ಬಂದ್ರೆ ನಿನ್ನ ಮಾತಾಡ್ಲೆ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್.
ಹಾಂ, ಹಗಲೆಲ್ಲ ಫೋನ್ಗೆ ಯಾಕೆ ಕೊಡಕ್ಕೆ ಹೋಗ್ಬೇಡ. ಮೊದಲು ಸಾಯಿಲ್ವ ಇಲ್ವ ಅನ್ನೋ ಡೈರೆಕ್ಟ್ರ. Sorry sir, sorry sir, ಸರಿ ಸರ್, ಬರ್ರಿ sir.
Ready ready, camera camera ready ಅಮ್ಮ. ಹಾ, okay, cut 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 cut. Super super super. 100 days, 100 days picture, 100 days. Okay, ನೀ ರೆಸ್ಟ್ ಮಾಡ್ಬಿಡಮ್ಮ. ಹಾ,
ಹಾಸಿಗೆ
ಸೋಮ ನಿಂದ್ರು, ಏನ್ ಹೇಳಾಕ್ತಾನ ಅಷ್ಟು ಕೇಳ. ಓಕೆ, ನೀ ರೆಸ್ಟ್ ಮಾಡಮ್ಮ. ಈಗ ಮುಂದಿನ ಶೂಟ್ ಹೇಳ್ತಾನ, ನೆಕ್ಸ್ಟ್ ಶೂಟ್. ಏ ಕ್ಯಾಮ್ರಾಮನ್, ನೀ ಈ ಕಡೆ ಬಾ. ಈಗ ನಿಂದ ಲವ್ ಫೇಲ್ಯೂರ್ ಆಗಿದೆ. ಕ್ಯಾಮ್ರಾನ ಹುಡುಗಿ ಅಂತ ತಿಳ್ಕೊಂಡು ಕ್ಯಾಮ್ರಾ ಮುಂದೆ ಕನ್ವಿನ್ಸ್ ಮಾಡ್ಬೇಕು ನೀನು.
ಆಕೆನ ಕರೆಸ್ರಿ.
ಅದ ಅಭಿನಯನೋ, ಕ್ಯಾಮ್ರಾ ಮುಂದೆ ಮಾಡ್ಬೇಕು.
ಹ್ಞೂ ಹಾಂ.
ಹಾ, ಮಾಡಿ ತೋರಿಸ್ತಿ, ಮಾಡ್ಬೇಕೀಗ ಪರ್ಫೆಕ್ಟ್ ಆಗಿ ಮಾಡ್ಬೇಕಾ. Camera rolling, action.
ಊಟ ಮಾಡ್ಯಾರಿಲ್ಲ ಇವ್ರ.
ನಾ ಏನು ತಪ್ಪು ಮಾಡಿನಂತ ನನ್ನ ಬಿಟ್ಟು ಆದ್ನಿ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೇನು ಇದ ನಾನು.
ಹಲೋ.
ಹಾಂ ಅಕ್ಕ, ಹೇಳ್ರಿ ಹೇಳ್ರಿ.
ಊಟ ಮಾಡಿ.
ಅವರು ಶೂಟಿಂಗ್ ಅದಾರ ಮೇಡಮ್ ಅವ್ರು.
ಇದು ಎಲ್ಲ ಆದಿದ್ರಿ ಶೂಟಿಂಗ್?
ಇಲ್ಲಿ ಇಂದಿರಾನಗರದಾರ ಮೇಡಮ್ ಅವ್ರಿ.
ಇಲ್ಲಾರ ನಾ ಬರ್ತೀನಂತ ಹೇಳ್ರ, ಊಟಿ ತಗೊಂಡ್ ಬರ್ತೀನಂತ ಹೇಳ್ರ.
ಹಾಂ ಆಯ್ತು ಮೇಡಮ್, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. Okay okay.
Cut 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 cut. Super super super. Heroine ಬರಮ್ಮ ಅಲ್ಲಿ, ಬಾ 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 ಅಲ್ಲಿ. ಈಗ ಏನಾಗುತ್ತಂದ್ರೆ, ಈಗ ಹೀರೋಯಿನ್ ಒಳಗಿಂದ ಬಾಗಲ್ ಓಪನ್ ಮಾಡಿ ಬರ್ತಾಳೆ.
ಹ್ಞೂ ಸರ್, ಹ್ಞೂ ಸರ್.
ಹಾ, ನೀನ್ ಈ ಕಡೆಯಿಂದ ಹೋಗ್ತೀಯ, ಆದ್ರೂ ನಿಮ್ಮಿಬ್ಬರ ಮಧ್ಯೆ ಟಚ್ ಆಗಲ್ಲ.
ಆಗಳಿಂದ ಬರೀ ಇದನ್ನ ಅಂತೀರಿ, ಟಚ್ ಆಗುಲ್ಲ ಟಚ್ ಆಗುಲ್ಲ.
ಅದೇ ಒಂದ್ ಥ್ರಿಲ್ಲಿಂಗಪ್ಪ.
ಏ ಎಲ್ಲಿ ಹಚ್ಚು ಆ ತ್ರಿಲಿಂಗ ಪುಲ್ಲಿಂಗ, ಏ ಹೇಳು ಶಂಭುಲಿಂಗ.
ಆಯ್ತು ಸರ್, ಹೇಳ್ತೀನಿ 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 ಹೇಳ್ತೀನಿ.
ನಾನು ಹೇಳ್ತೀನಿ. ಹಾ ಅಮ್ಮ, ನೀನ್ ಅಲ್ಲಿಂದ ಡೋರ್ ಓಪನ್ ಮಾಡಿ ಬರ್ಬೇಕು, ನೀನ್ ಈ ಕಡೆಯಿಂದ ಹೋಗ್ಬೇಕು. ಹಾ, Okay, next ready.
ಹಾಂ ಸರ್.
ಏ ಬರ್ವಾಳಕ್ಕೆ
Super shot, super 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 bus.
ಓಕೆನಾ sir?
Okay okay okay,
ಉಪ್ಪರ
cut. Shot ಬಾರಿ ಬಂತು, ಸೂಪರ್ ಬಂತು, ಸೂಪರ್. ಹಾಂ, very good very good very good very good. ಬರಮ್ಮ. ಏ ಟಚ್ ಅಪ್ ಕೊಡು, ಟಚ್ ಅಪ್ ಕೊಡು.
ಓಕೆನಾ ಸರ್?
ಆಯ್ತು ಸರ್,
ಏ ನನಗೂ ಟಚ್ ಅಪ್ ಬೇಕು.
ಓಕೆ ಓಕೆ, ಟಚ್ ಅಪ್ ಕೊಡು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಸ್ವಲ್ಪ ಇಲ್ಲಿ ಮಿರರ್ ಕೊಡಿ,
ಆಯ್ತು ಸರ್.
ಏ ಕೊಡಲ್ಲ ಸರಿ.
ಹಾಂ ಓಕೆ. ಈಗ ನೆಕ್ಸ್ಟ್ ಶಾಟ್ ಏನಂದ್ರೆ,
ಹಾಂ
ತಗೊಳ್ಳಿ.
ಈಗ ಹುಡುಗಿಗೆ ಪ್ರಪೋಸ್ ಮಾಡ್ಬೇಕು.
ಇದಕ್ಕೆ ಹಾಕತ್ತಿದ್ನೆ.
ಪ್ರಪೋಸ್ ಯಾವ ಥರ ಮಾಡ್ಬೇಕಂದ್ರೆ, ಹುಡುಗಿಗೆ ಟಚ್ ಮಾಡಬಾರ್ದು, ಆದರೆ ನೋಡೋರಿಗೆ ಒಂಥರ ಫೀಲ್ ಆಗಿ ಬರಬೇಕು, ಫೀಲ್ ಬರಬೇಕು, ಹುಡುಗಿಗೆ ಟಚ್ ಮಾಡಬಾರ್ದು, ಆ ಥರ ಪ್ರಪೋಸ್ ಮಾಡಬೇಕು. ಓಕೆ, ನೀ ರೆಡಿ ಅಮ್ಮ?
ಹಾಂ ಸರ್, okay sir.
ಬರಮ್ಮ ಬರಮ್ಮ. ಏ ಕ್ಯಾಮ್ರಾಮನ್ ಬರಪ್ಪ, ಆಕ್ಷನ್.
ನಮ್ಮ ಮನೆದೇವ್ರ ಗೊಡ್ಚಿ ಇರ್ಭದ್ರಪ್ಪ, ನಮ್ಮ ಅಪ್ಪನ ಹೆಸರ ಬಸಪ್ಪ, ನಮ್ಮ ಅವ್ವನ ಹೆಸರು ದ್ಯಾಮವ್ವ. ನೀನೇ ನನ್ನ ಪಾಲಿನ ದೀಪವ್ವ. I love you.
ಹಾ ಇದ
ಬರ್ಬ್ಯಾಡ್ರಿ ಬರ್ಬ್ಯಾಡ್ರಿ, ಅಲ್ಲಿ ಶೂಟಿಂಗ್ ನಡ್ತಿದೆ ಒಳಗೆ.
ನನ್ ಗಂಡ ಅದನಪ್ಪ, ನೀ ಸರಿ.
ಏ ಬ್ಯಾಡ ಬ್ಯಾಡ್ರಿ.
ಏ ತೆಗಿ ತೆಗಿ ಸರಿ ನೀ. ಯವ್ವ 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 ಯವ್ವ, ಒಂದಿನ ನನಗ I love you ಹೇಳಿಲ್ಲ ಏನಿಲ್ಲ, ಸಿಕ್ ಸಿಕ್ಕರ್ಗೆಲ್ಲ ಹೇಳಾಕತ್ತೇನ. ನಾನು ನಿನಗೆ ಊಟ ತಗೊಂಬಂದಿದ್ದೆ,
ಏ ನಿನಗ್ಯಾರು ಬಂದಾರ?
ಅಡ್ರೆಸ್ ಅವ ಹೇಳಿದ್ ನಂಗ.
ಯಾರ? ಏ ಬೋಸುಡಿಕೆ ನಡೆ.
ಇಲ್ರಿ ಅವರು.
ಏ ನಿನ್ನ ನಾವು ಸುಮ್ಮನೆ ಹೇಳಂದಿನ ನನ್ನ ಪಿಂಡ್ರಿ ಮಗನ.
ಆಯ್ತು ಸರ್, ಆಯ್ತು.
ಇಲ್ಲಿ ಏನ್ ನಡ್ಸಕತ್ತೀನಿ ಶೂಟಿಂಗ್ ಅಂತಂದ.
ಇದು ಶೂಟಿಂಗ್ ಇದೆ.
ಏನ್ ಶೂಟಿಂಗ್ ಆಗಿ ಅವೇ ಹೇಳತ್ತಿಲ್ಲ.
ಏ ಯಾರು ಇವ್ರು? ಯಾರು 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 ಇವ್ರು?
ಹೇಳ, ಹಂಗೆ ಕೊಡ್ತಿ ಹೇಳ.
ತಡಿ ಹೇಳ್ತೀನಿ ತಡಿ. ಈಕಿ ನನ್ನ ಹೆಂತ್ರಿ
ಏ ಇದ್ರ ಹೊರಗೆ ಇಟ್ಕೋಬೇಕ್ರಿ, ಇಲ್ಲಿ ಶೂಟಿಂಗ್ದಾಗ ಏನಿದು?
ಹೋದಲ್ಲಿ ಬಂದಲ್ಲ ಮರ್ಯಾದೆ ತೆಗಿತಲ್ಲ.
What is this nonsense sir? ಶೇ.
ಊಟ ತಗೊಂಬಂದೆ ನಾನು ನಿಂಗ.
ಹೇಗ ಬಂದಲ್ಲಿ ಹೋದಲ್ಲ ಮಾನ ಮರ್ಯಾದೆ ತಕ್ಕೊಂತ ನಾನು ಹಿಂಗೆ ಬಾಳೆ ಮಾಡೋಕ್ಕಾಗಲ್ಲ. ನನಗೆ ಡೈವರ್ಸ್ ಕೊಡು ನೀ.
ಡೈವರ್ಸ್?
ಹಾಂ,
ಡ್ರೈವರ್ ಬರ್ತಾನ
ಡ್ರೈವರ್ ಮಾಮ ಅಲ್ಲ, ನಾನು ಹಿಂಗೆ ಡೈವರ್ಸ್ ಕೊಡತ್ತನ ಇಚ್ಛೆ ಇದನ್ನ.
ಅಂದ್ರ
ಏ ನೀ ನನ್ನ ನಿಂಬಲ್ಲಿ ಬಾಳೆ ಮಾಡೋಕ್ಕಾಗೋದಿಲ್ಲ, ನೀವು ಹೋಗ್ಬಿಡು ಮನೆಗೆ,
ಎಲ್ಲಿಗೆ
ನಿಮ್ಮ ಊರಿಗೆ ಹೋಗಲಿ.
ಇರೋದ ಊಟ ಮಾಡಕ್ಕೆ?
ಅವನೇ ಡೈವರ್ಸರ ಗೊತ್ತೈತಿಲ್ಲ ನಿನಗೆ.
ಡೈವರ್ಸ್ ಅಂದ್ರ ಸರ್, ಡೈವರ್ಸ್ ಅಂದ್ರೆ ಏನ್ರಿ?
ನಿಮ್ಮನ್ನ ಬಿಡ್ತಾನಂತ್ರಿ ಅವ.
ನನ್ನ ಬಿಡುತ್ತಿ, ನಾನು ಮದುವೆ ಮಾಡ್ಕೊಂಡ್ ಬಂದ ಸೀಟ್ಯಾಗ ಅಂತಂದು ಹೇಳಿ ಪ್ಯಾಟಾಗೆಲ್ಲ ನನಗೆ ಮಕ್ ಬಕ್ರ ಮಾಡಿ ಈಗ ಬಿಡ್ತೀನಂದ್ರ ನಾ ಎಲ್ಲ
ನಿಮ್ಮ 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 ತವ್ರ ಮನೆಗೆ ಹೋಗು.
ನಾ ಯಾಕೆ ಹೋಗ್ಬೇಕ? ನೀ ಏನ್ ಮಾಡ್ತಿ? ನಿನಗೆ ಯಾರದಾರ?
ನಾ ಬ್ಯಾರದಕ್ಕಿನ ಕಟ್ಕೋತೀನಿ ಹೋಗ, ನಾ ಬ್ಯಾರದಕ್ಕಿನ ಕಟ್ಕೋತೀನಿ ಹೋಗು.
ಎಲ್ಲ ಕಟ್ಕೊಳಕ
ಏ ನಾ ಎಲ್ಲಾರ ಕಟ್ಕೋತೀನಿ ಹೋಗ.
ಹಂಗಂಗ ಆಗ್ತತಿ? ನೀ ಮಾತ್ರ ಬೇರೆ ಕಟ್ಕೊತಿ, ನಾ ಮಾತ್ರ ಹಂಗ ಬೀಳ್ಬೇಕೇನ?
ನಿನಗೆ ಮಾಡ್ಬೇಕ.
ನಂಗ ಗಂಡ ನೋಡಕ್ ಹೊಸ ಗಂಡ.
ಏ ಶೂಟಿಂಗ್ ಮಾಡ್ತಿಲ್ಲಪ್ಪ.
ಯಪ್ಪ ಸುಮ್ಮನೆ ಮಾರ, ನಮಗೆ ಐತೈತಿ ಒಂದೊಳೆ.
ಏ ಸುಮ್ಮಿರ್ಲ, ನಿನ್ನ ಹಚ್ಚಿ ಒಂದ ಯಾರಿವ
ನಿನಗೆ ಡೈರೆಕ್ಟರ್ ಸುಮ್ಮನೆ ಯಾವ ಅಂತ ಕೇಳ್ತಿಲ್ಲ. ಈ ನಿನಗೇನ ಬ್ಯಾರ್ದಂಗ ಹುಡುಕ್ಬೇಕಾ?
ಹುಡುಕ.
ತಡಿ. ಓ ಡೈರೆಕ್ಟರ್ ಸಾಹೇಬ್ರ ಬರೀಲೆ.
ಏ ಏನಪ್ಪ ನಿಂದು?
ಹಂಗಲ್ರಿ, ನನಗೆ ಒಟ್ಟು ನಿಮ್ಗೊಂದು ದೊಡ್ಡ ಹೆಲ್ಪ್ ಮಾಡ್ಬೇಕ್ರಿ ನಂಗೆ. ನೀವು ಈ ಪೀಡಾನ ಹೆಂಗಾರ ಮಾಡಿ ತೊಲಗಿಸ್ಬೇಕು ನಾನು. ನನಗೆ ಯಾವ್ದಾರು ಒಂದು ಗಂಡು ತೊಗೊಂಬರ್ರಿ.
ಏ ಮರ ಇಟ್ಟು ಬಜೆಟ್ ಹಾಕಿ ಪಿಕ್ಚರ್ ಮಾಡಾಕ್ತಾನ, ಅದ್ರಾಗ ನೀನು ಹೀರೋ ಹಾಕೊಂಡಿದ್ದ ತಪ್ಪ. ನನ್ನ ಬಜೆಟ್ ಕಟ್ಟಿ ಯಾರ
ತೋ ನಿಮ್ಮ ಬಜೆಟ್ ನಾ ಹಾಕ್ತೀನಿ ರೀ ನಿಮ್ಮ ಸಿನಿಮಾಕ.
ಹಂಗ ಹಾಕ್ತಿ?
ಹಾಂ ಹಾಂ, ನಂದು ಹೊಲ ಹೋಲಿ ಮನಿ ಹೋಲಿ, ಒಟ್ಟಿಗೆ ಒಂದು ಗಂಡು ಬೇಕು ನೋಡ್ರಿ ಈಗ.
ಹಾ ಗಂಡ ಬೇಕಿಲ್ಲ, 10 ನಿಮಿಷ ಟೈಮ್ ಕೊಡು ನನಗೆ.
ಹಾಂ, ನಿಮ್ಮ ಸಿನಿಮಾಕ್ಕೆಲ್ಲ ಬಜೆಟ್ ನಂದ.
ಬಜೆಟ್ನಿಂದೆಲ್ಲ 10 ನಿಮಿಷ ಟೈಮ್ ಕೊಡ, ಗಂಡ ನೋಡಿ ಕೊಡ್ತೀನಿ.
ಹಾಂ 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 ಹಾಂ, ಆಯ್ತು ಆಯ್ತು ರೀ.
ಹಾಂ 10 ನಿಮಿಷ ಟೈಮ್. ತಡಿ ತಡಿ,
10 ನಿಮಿಷ ನನ್ನ ಮುಂದೆ ಬೇರೆ ಗಂಡ ಇರ್ತಾನೆ.
ಹಾ ಅಟ್ಟ ಅಲ್ಲ, ನೀನು ಮದ್ವೆ ಆಗ್ಬೇಕಲ್ಲ. ಹಾ
ಸ್ವಲ್ಪ ನೋಡ್ರಿ, ಯಾರನ್ನಾರು ನೋಡ್ರಿ.
ಇಷ್ಟು ಹೇಳಿಲ್ಲ, 5 ನಿಮಿಷ ಕರ್ಸನ್ಗಪ್ಪ.
ಹಾಂ,
ಓ ಮಂಗ
ಹೇಳ್ರಿ ಸರ, ಏನಾಗ್ಬೇಕಾಯ್ತ್ರಿ?
ಬಂದೆ ನೋಡ.
ಯಾ ನಮೂನಿ ಸ್ಪೀಡ್ದಾನು
ನಾವ್ ಹಂಗಾರಿ ಸರ, ಮಾಸ್ ಸರ. ಎದಕ್ಕೆ ಕರ್ಸಿರಿಪ್ಪ ನನ್ನ?
ಅದಕ್ಕೋ ನಾ ಏನು ಹೇಳಾಕ್ತೇನೆ, ನಾ ಎದಕ್ಕೆ ಕರ್ಸೇನಂದ್ರೆ ಒಂದು ಹುಡುಗಿನ ಮದುವೆ ಮಾಡಿಸ್ತಾನೆ ನಿನಗೆ, ಮದುವೆ ಆಗಿ ರೊಕ್ಕನೂ ಕೊಡಿಸ್ತಾನೆ.
ಹ್ಞೂ ರೀ, ಆಯ್ತು.
ಹಾಂ ಅದಕ್ಕೆ ಕರ್ಸೇನಲ್ಲ ನೀನು.
ಯಾರು ಪಾಕಿ ನಾನು ಮದುವೆ ಆಗೋ ಅರಸಿ?
ಇಲ್ಲ ನೋಡ ಬೇವರ್ಷೆ
ಓ ಮಸ್ತ್ ಐತಲ್ಲ ಫಿಗರ.
ಬಿಗಾರ.
ಹ್ಮ್
ನೀ ಎಟ್ ಬರ್ಗೆಟ್ಟು ತಮ್ಮ.
ಎಷ್ಟು ಕೋಟಿ ಕೊಡ್ಬೇಕು ಹೇಳಿ ನನಗೆ, ಅಷ್ಟು ಕೊಟ್ಟು ಹೋಯ್ತು ನಿಕಿನ. ಬಿಡೋದ ಇಲ್ಲ.
ವಾ
ಸಾಯಿ ಸರಿ ಮಸ್ತ್ ಅದ.
ಏ ಅಡ್ಡಿ ಇಲ್ಲ, ಭಾರಿ ಹಿಡಿದೇನ.
ಏ ನಮ್ಮ ಶಿಷ್ಯಾವ, ನಮ್ಮ ಶಿಷ್ಯಾವ.
ಹಾಂ, ಮತ್ತು ಗುರುನ ಹಂಗದ, ನಮ್ಮ ಶಿಷ್ಯ ಹಂಗಿರ್ಬಾರ್ದು. ಹಾಂ,
ಎಷ್ಟು ಕೋಟಿ ಬೇಕು ಹೇಳ, ಅಷ್ಟು ಕೊಟ್ಟು ಹೋಯ್ತು ನಿಕಿನ.
ನಾನೇ ಕೊಡ್ತೀನಲ್ರಿ.
ಅಲ್ಲ, ಅದಕ್ಕಿಂತ ದುಪ್ಪಟ್ಟು ಕೊಡ್ತಾನ, ಒಟ್ಟು ಆಕಿನ ಬಿಡುದಿಲ್ಲ.
ಅವ್ವಾ
ಒಯ್ಯವನ ನೋಡಿ, ಇಂಥ ಫಿಗರ್ ಬಿಡ್ತಾರೇನು ಯಾರ?
ಅದ್ಭುತ ಬಿಗಾರ ಬಿಡ್ರಿ. ಏ ನಾನು ಅಲ್ಲಿ ನೋಡೋಣ ತುರಿಮಣಿ ಕಾಯಿ.
ಆ ಟೈಮ್ ಮುಗೀತ್ ನಂದ, ಕರ್ಕೊಂಡ್ ಹೋಗ್ಕಣ.
ಹಾಂ,
ಏನು ಟೈಮ್ ಮುಗೀತೆ?
ಏನು ನೀ ಏನು ಪಾಳೆ ಚಾನಿಲ್ಲ, ತಾಯಿ ಮುಗೀತು. ಏ ಅವನು
ಏ ಸರ್, ಮತ್ತೆ ಎದಕ್ಕೆ ಕರ್ಸ್ಯಾರ ನನ್ನ?
ಇವನು ನೀನು ಹೊಸ ಗಂಡ,
ಎಲ್ಲಾರು ಇಟ್ಟಿಟ್ಟು ನೋಡ್ತೇನೆ ನೀ.
ಮತ್ತು ನಮ್ಮ ಮನೆತನ ಬೆಳಿಬೇಕು ಬೇಡ.
ಏ ಚಂದ ಬೆಳೆಸ್ತೇವ ನೀನು.
ಹಾಂ ಹೋಗಲೆ
ಏ ಸರ್ಲೆ, ನಿನ್ನ ಹೆಂಡ್ತಿ ಎಲ್ಲದ, ನಿನ್ನ ಹೆಂಡ್ತಿ ನಾ ಅಟ್ಟು ಸರಳ ಹೋಗ್ಬೇಕಲ್ಲಪ್ಪ, ನಿನ್ನ ಹೆಂಡ್ತಿ ಬರ್ಬೇಕಿಲ್ಲ.
ನಾನು ನಿಂತೆ
ಹಾ
ಎಟ್ಟರ್ ಹೋಲಿ ಒಟ್ಟ ಹೀರೋನಿಗೆ 5 ಕೋಟಿ ರೂಪಾಯಿ ಕೊಡ್ತೀನಿ ನಾನು.
ನನ್ನ ಕಾಲ್ ಮಾಡ್ತಂದು ಹೊಡಸ್ಬೇಕು ಮಾಡ್ಯಾನ?
ಯಾಕೆ
ಏನು ಪಿಕ್ಚರ್ ಮಾಡಂದೇನ ಇದನ್ನ ಮಾಡಿದ್ ನನಗೆ?
5 ಕೋಟಿ ರೂಪಾಯಿ ಕೊಡ್ತೀನಿ ನಾನು, ಒಟ್ಟು ನನ್ನ ಮದುವೆ ಆಗಣ್ಣ.
ಕಾಲ್ ಮಾಡ್ತಂದು ನಾನು ಹೊಡೆದ್ರ ಅವ್ರ?
ಹೊಡಿಸು ಬಾ ಹೋಗುವ.
Madam madam.
ಹಾಂ ಸರ್, ಶಾರ್ಟ್ ರೆಡಿನಾ?
ಶಾರ್ಟ್ ಆಮೇಲೆ ಒಂದು ಸಮಸ್ಯೆ ಇದೆ ಮೇಡಮ್.
ಏನು ಸಮಸ್ಯೆ ಸರ್?
ಅದು ನಮ್ಮ ಹೀರೋ ಅವ್ರನ್ನ ಈಗ ಅರ್ಜೆಂಟ್ ಮದುವೆ ಆದರೆ 5 ಕೋಟಿ ಕೊಡ್ತಾರೆ ಮೇಡಮ್.
5 ಕೋಟಿನಾ?
ಹಾಂ ಮೇಡಮ್.
ನಾನು ಯಾಕೆ ಮದುವೆ ಆಗಬೇಕು?
ಸ್ವಲ್ಪ ಅರ್ಜೆಂಟ್ ಮೇಡಮ್. ಅಂದರೆ ನೀವು ಮದುವೆ ಆದರೆ ನಮ್ಮ ಪಿಕ್ಚರ್ ಓಡುತ್ತೆ ಮೇಡಮ್. ಅದಕ್ಕೆ ಪ್ಲೀಸ್ ಮೇಡಮ್, ಮನಸ್ಸು ಮಾಡಿ ಮೇಡಮ್.
5 ಕೋಟಿ ಆಗ್ಬೋದು, ಆದರೆ ನನ್ನ ಕೆಲವೊಂದು ಕಂಡೀಷನ್ ಇದೆ, ನಾನು ಅದನ್ನು ಅವ್ರ ಹತ್ರನೇ ಹೇಳ್ತೀನಿ.
ಹೌದಾ?
ಹ್ಞೂ.
ಓಕೆ ಮೇಡಮ್, ಅವ್ರಿಗೆ ಹೇಳ್ತೀನಿ ಮೇಡಮ್.
ಹಾಂ ಹಾಂ ಹಾಂ, ಓಕೆ ಓಕೆ.
5 ಕೋಟಿ ಸಿಕ್ಬಿಡ್ತೀನಿ. ಓಕೆ, ಬನ್ನಿ ಬನ್ನಿ. ಹೀರೋ ಮೇಡಮ್ ಬಂದವರು,
ಬನ್ನಿ.
ಕೂತ್ಕೊಳ್ಳಿ. ಹೇಳಿ, ಸ್ವಲ್ಪ ರೂಲ್ಸ್ ಅದ ಅಂತ ನಿಮ್ಮ ಜೊತೆ ಮಾತಾಡ್ತೀನಿ.
ಹೇಳ್ರಿ.
ಸಂಜೆ ಅವರೇ, ನಾನು ನಿಮ್ಗೆ ಮದುವೆ ಆಗ್ತೀನಿ, ಆದರೆ ನನಗೆ ಕೆಲವು ಕಂಡೀಷನ್ ಇದ್ದಾವೆ, ಅದಕ್ಕೆಲ್ಲ ನೀವು ಒಪ್ಕೊಂಡ್ರೆ ನಾನು ನಿಮ್ಮನ್ನ ಮದುವೆ ಆಗ್ತೀನಿ.
ಲಾ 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 ಲಾ
ಹೇಳ್ರಿ.
ಕಂಡೀಷನ್ ನಂಬರ್ 1, ನೋಡಿ ಸಂಜು ಅವರೇ, ಬೆಳಗ್ಗೆಯಿಂದ 6 ಗಂಟೆಯಿಂದ ನೀವು ಎಲ್ಲಿ ಬೇಕಾದರೂ ಹೋಗ್ಬೋದು, ಆದರೆ ಸಂಜೆ 6 ಗಂಟೆ ಒಳಗೆ ನೀವು ಮನೇಲಿರಬೇಕು. ನಾನು ಮಾತ್ರ 7 ಗಂಟೆಗೆ ಬರ್ತೀನಿ,
ನೀವೇ ನನ್ನೇನು ಗಂಡ ಸ್ವೀಕರಿಸ್ ಮಾಡ್ತಾರೋ ಏನ ನಾಯಾಗಿ ಸ್ವೀಕಾರ ಮಾಡ್ತೀರೋ?
ನೀವು ಇರಬೇಕು ಅಷ್ಟೇ.
ಲಾ ಲಾ ಲಾ.
ಓಯ್, ದೊಡ್ಡವ್ರು ಬಿಡ್ತಾರ ಗಡ್ಡ, ಸುಮ್ಕೊಂಡ್ರೋ ನಿಮ್ಮ ಅವ್ನ ಗೆಡ್ಡ.
ನನಗ ಗಿಡ್ಡ ಅಂತೇನೋ ನಿಮ್ಮ ಅಪ್ಪಂತ, ನಿಮ್ಮ ಅಪ್ಪ ತೆಗ್ದಾನ ಅಂತ ಹೇಳಿನಿ.
ಆ ಇಲ್ಲಿ ಡಿಸ್ಕಷನ್ ನಡ್ದೈತಿ, ನಿಮ್ದೇನು ಹೆಚ್ಚಿದಿಲ್ಲ, ಸುಮ್ಬಿಡ್ರ.
ನಮ್ ಡಿಸ್ಕಷನ್ ಅದೈತೆ.
ನಮ್ದು ಡಿಸ್ಕಷನ್ ನಡ್ದೈತಿ ಇಲ್ಲಿ.
ಹೆಂಗದಲ್ವ ಮಾರಾಯಣ. ಹೇಳ್ರಿ ಎರಡನೇದು.
ಕಂಡೀಷನ್ ನಂಬರ್ 2, ನಾನು ಯಾರ ಜೊತೆ ಫೋನಲ್ಲಿ ಮಾತಾಡಿದ್ರು ಯಾರು ಯಾಕೆ ಅಂತ ಕ್ವಶನ್ ಮಾಡಬಾರ್ದು, ಯಾವ ರಿಸ್ಟ್ರಿಕ್ಷನ್ಸು ಹಾಕಬಾರ್ದು.
ಹಾಂ ಹ್ಞೂ, ಚಲೋ ಆತಲ್ರಿ, ಅಡ್ಡಿಲ್ಲ. 5 ಕೊಟ್ರೆ ಏನು ಪರಕಿಲ್ಲ.
ನಾ ಮುಚ್ಚೆ ಕಾಡೆ ಗುಡೆ ಇವ್ರು ಬಿಟ್ಟು ಇವ್ರು ಯಾರ?
ಇದು ನಾಯಿ.
ನಾ ಎಲ್ಲಿದ?
ಆ ಇಲ್ಲಿ ನಾಯಿ, ನಾಯಿ ಇದ, ಆ ನಾಯಿ ಇದ.
ಹಂದಿದ. ಏ ಹಂದಿದ ನೋಡಿಲಿ, ಹಂದಿದ.
ಏ ಇಲ್ಲಿ ಡಿಸ್ಕಷನ್ ನಡ್ದೈತಿ, ನಿಮ್ದೇನು ಹೆಚ್ಚಿರು?
ಪಾಯ್ಕಾನಿಗೆ ಹಾಕ್ತಾರ ಹಾರ್ಪಿಕ, ಸುಮ್ ಹೋಗಲೇ ಹೊಟ್ಟಬಾಕ ಹೋಗ್ ಸುಮ್ಮ.
ಹೇಳ್ರಿ ಮೂರನೇ ಕಂಡೀಷನ್.
ಕಂಡೀಷನ್ ನಂಬರ್ 3, ನನಗೆ ನಿಮ್ಮ ಬ್ಲಡ್ ಬೇಕು, ರಕ್ತ.
ರೆಡ್ ಅಂದ್ರೆ ನನ್ನ ರಗತ್ತ.
ಹಾಂ,
ಏ ಅರ್ಧ ತೊಗೊಂಡಳ್ರಿ ಆಕೆ.
ಇನ್ನರ್ಧ ನಂಗೆ ಕೊಡಿ.
ಯಾಕೆ?
ಅದು ಏನಂದರೆ ನಿಮ್ಮ ಹೆಂಡತಿ ನಿಮ್ಮನ್ನ ಬಿಡ್ತಾ ಇದ್ದಾರಲ್ವಾ, ಸೆಕೆಂಡ್ ರಿಲೇಷನ್ಶಿಪ್ ಬೇರೆ, ನಿಮಗೆ ಗಂಡಸ್ತನ ಇದೆಯೋ ಇಲ್ವೋ ನನಗೇನು ಗೊತ್ತಾಗಬೇಕು ಅಂತ.
ಹಾಂ ಹಾಂ,
ತಿಪ್ಪೆಕ್ಕಿದಿರ್ತಾವ ಕೋಳಿ, ನನ್ನ ಗಂಡನ ಬಗ್ಗೆ ಮಾತಾಡ್ತಲ್ಲೇ ಬೋಳಿ.
ನನಗೆ ಯಾಕೆ ಬೋಳಿ ಅಂತೀಯಾ, ಬಳ್ಳುಳ್ಳಿ?
ಸಾಲಾಗ ಆಡ್ತಾರ ಕೊಕ್ಕ, ನನ್ನ ಗಂಡನ ಹತ್ರ ಒಂದನ ಹೊಯ್ಕ ಹೊಡ್ಕ ನೀನ ಯಾಕ್ಲೆ
ಆ ಪಚ್ಚ ಪಚ್ಚ ಪಚ್ಚಿ ಹಾ ಪಚ್ಚ ಪಚ್ಚಿ ಹಾ ಪಚ್ಚ ಪಚ್ಚಿ ಹಾ ಪಚ್ಚ ಪಚ್ಚಿ ಹಾ ಪಚ್ಚ ಪಚ್ಚಿ.
ಶೇಮ್ಟು.
ಹಾಗಿದ್ರೆ ನಿನ್ ಗಂಡನ ಯಾಕೆ ನೀ ಬಿಡ್ತಿದ್ಯಾ?
ನಾನೇನ್ ಬಿಟ್ಟಿಲ್ಲ, ನಾನು ನೋಡೋ ಚಂದ ಕಾಣಂಗಿಲ್ಲ ಅಂತಂದು ಅವನ ಬಿಡಾಕತ್ತ ನನ್ನ.
ಡೈರೆಕ್ಟರ್ ಎಲ್ರಿ ಕರ್ಕೊಂಬಂದ್ರಿ?
ಸುದ್ದ ಆತ್ಬಿಟ್ಟು ನನ್ನ ಪಿಕ್ಚರ್ ಇದು.
ನಿನ್ನ ಮುಖಕ್ಕೆ ನಾನು ಬರೀಬೇಕಾ?
ಹೋದ್ಲಕ್ಕೆ.
ಬಾ, ನಾ ಹೋಗುನ್ ಬಾ.
ನಡಿ.
ಬಲ್ಲ, ನೀವು ಎದಕ್ಕೆ ಬಂದಿರಿ ಇಲ್ಲಿ?
ಮದ್ವೆ ಆಗಾಕ.
ಯಾರನ್ನ?
ಈಕಿನ.
ನೀ ಮದುವೆ ಆಕೆ?
ಹ್ಮ್. ಹ್ಮ್.
ಊರಾಗ ಕುಂಡ್ರಿ ಮಗನ, ಬಂದಾನ ಇಲ್ಲಿ.
ಏನು ಮರ, ನೀವ ಪರಿಸ್ಥಿತಿ ನೀವ ಬೈತೀರಿ.
ಏ ಮನಿ ಮುನಿ ಮಂದಿ, ನಾನು ಹೆಂಡ್ತಿ ನಾ ಬಿಟ್ಟು ಕೊಡ್ತಾನ, ಬಂದ ನೀನು ಮದುವೆ ಆಕೆ ಅಂತೇಳಿ.
ಏನು ಮರ.
ನನ್ ಬಿಡಲ್ಲ ನಿನ್ನ.
ಹ್ಞೂ ಹಾಂ, ನಿನ್ನ ಯಾಕೆ ಬಿಡ್ಲೆ?
ಮತ್ತ?
ನೀ ನನಗೆ ಅದೃಷ್ಟ ಲಕ್ಷ್ಮಿ. ಹಾಂ, ನೀನು ಬಿಟ್ಟು ನಾ ಏನು ಮಾಡಲಿ? ಸಾರಿ.
ಇರ್ಲಿ, ಎಷ್ಟಾದ್ರೂ ಗಂಡನ ಅಲ್ಲ.
ಹ್ಞೂ, thank you, thank you so much. ಈ ಒಂದು ಕಿರುಚಿತ್ರಣ ಮಾಡ್ಬೇಕಾದ್ರೆ ಉದ್ದೇಶತೆ ಏನಪ್ಪ ಅಂತಂದರೆ, ಈ ಥರ ಅಂದ ಚಂದ ನೋಡಿ ದುಡ್ಡು ಬಂದ ತಕ್ಷಣ ಫ್ಯಾಮಿಲಿಗಳು ದೂರ ಆಗೋದು, ಹೆಂಡತಿ ದೂರ ಮಾಡೋದು, ಗಂಡ ದೂರ ಆಗೋದು, ಎಷ್ಟೋ ಸಂಸಾರಗಳು ನಡೆದೋಗಿದಾವೆ. ಈ ಒಂದು ಸಾರಾಂಶವನ್ನು ಇಟ್ಕೊಂಡು ಈ ಒಂದು ಕಿರುಚಿತ್ರವನ್ನು ಮಾಡಿದ್ದೇವೆ. ಒಂದು ಸ್ವಲ್ಪ ದೊಡ್ಡ ಹೆಸರಾದ ತಕ್ಷಣ ಅಥವಾ ಸ್ಮಾಲ್ ಹೆಸರಾದ ತಕ್ಷಣ ನನಗೆ ಅವಳು ಬೇಡ, ನನಗೆ ಆಕೆ ಚಂದಿಲ್ಲ, ನನಗೆ ಆಕೆ ಅಂದಿಲ್ಲ, ನನಗೆ ಸೂಟೇಬಲ್ ಆಗಲ್ಲ ಅಂತೇಳಿ ದೂರ ಆಗಿದ್ದು ಫ್ಯಾಮಿಲಿ ಎಷ್ಟೋಗಳಿದಾವೆ. ಆ ಒಂದು ಸಾರಾಂಶವನ್ನು ಇಟ್ಕೊಂಡು ಈ ಒಂದು ಕಿರುಚಿತ್ರನ ಮಾಡಿದ್ದೇವೆ. ನಮ್ಮ ಕಿರುಚಿತ್ರ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ಶೇರ್ ಮಾಡಿ,
ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, thank you
ಧನ್ಯವಾದಗಳು.
thank you so much.
so much.